ಆಚಾರ ಈ ಪೊರ್ತುಗು.
ವೀಕ್ಷಕ ಬಂಧುಗಳೇ, ಶತಮಾನಗಳ ಹಿಂದೆ ಏನು ಇತಿಹಾಸ ಪ್ರಸಿದ್ಧ ಪೆರುವಾಜೆ ಶ್ರೀ ಜಲದುರ್ಗ ದೇವಿ ದೇವಾಲಯದಲ್ಲಿ ಏನು ಬ್ರಹ್ಮರಥ ಇತ್ತು, ಅದು ಒಂದಿಷ್ಟು ಶತಮಾನಗಳ ಹಿಂದೆಯಿಂದ ಯಾವುದೋ ಒಂದು ಕಾರಣಗಳಿಂದಾಗಿ ದೇವರು ರಥಬೀದಿಯಲ್ಲಿ ಸಂಚಾರವನ್ನು ನಿಲ್ಲಿಸಿದರು. ಆದರೆ ಇದೀಗ ಏನು ಅಂತ ಹೇಳಿದರೆ, ಸಮಿತಿಯವರ ನೇತೃತ್ವ, ಶಿಲ್ಪಿಗಳಾದಂಥ ಶ್ರೀಯುತ ನೇತೃತ್ವದಲ್ಲಿ ದೇವಾಲಯಕ್ಕೆ ಸುಮಾರು 8 ತಿಂಗಳುಗಳ ಕಾಲ ನಿರಂತರವಾಗಿ ರಾತ್ರಿ ಎನ್ನದೆ, 8 ತಿಂಗಳುಗಳ ಕಾಲ ನಿರಂತರವಾಗಿ ರಾತ್ರಿ ಎನ್ನದೆ ನಿರಂತರ ಕೆಲಸಗಳನ್ನು ಮಾಡಿ ಈ ದಿನ ದೇವಾಲಯಕ್ಕೆ ಬ್ರಹ್ಮರಥವನ್ನು ಅರ್ಪಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಯಾವ ರೀತಿ ಮಾತುಗಳನ್ನು ಆಡ್ತಾರೆ ಅಂತ ಹೇಳುವಂಥದ್ದು ಅವರ ಮೂಲಕವೇ ಕೇಳಿ ತಿಳ್ಕೊಳ್ಳೋಣ.
ಕ್ಷೇತ್ರ ಮಾತೆಯಾದಂತಹ ಪೆರುವಾಜೆ ಶ್ರೀ ಜಲದುರ್ಗಾದೇವಿಯ ದಿವ್ಯ ಸನ್ನಿಧಾನದಲ್ಲಿ ಈ ಒಂದು ಶುಭ ದಿನದಲ್ಲಿ ವಿಶೇಷವಾಗಿ ನೂತನವಾದಂತಹ ನಿರ್ಮಾಣವಾದಂತಹ ಬ್ರಹ್ಮರಥವನ್ನು ಧರ್ಮದರ್ಶಿಗಳ ಕೈಗೆ ಒಪ್ಪಿಸುವಂತಹ ಕಾರ್ಯಕ್ರಮ ಬೋಳಿಯಾರು ಹರೀಶ್ ಆಚಾರ್ಯರ ಶಿಲ್ಪಿಗಳ ಕೈಯಿಂದ ಇವತ್ತು ನಡೆದಿದೆ. ತನ್ಮೂಲಕವಾಗಿ ಪ್ರಾತಃ ಕಾಲದಲ್ಲಿ ಶ್ರೀ ವಿಶ್ವಕರ್ಮ ಪರಬ್ರಹ್ಮನ ಪ್ರೀತ್ಯರ್ಥವಾಗಿ ಕಲಶ ಮಧ್ಯದಲ್ಲಿ ಆ ವಿಶ್ವಕರ್ಮವನ್ನು ಪೂಜೆಯನ್ನು ಮಾಡಿಕೊಂಡು, ತನ್ಮೂಲಕವಾಗಿ ನಿರ್ವಿಘ್ನತೆಗಾಗಿ ಮಹಾಗಣಪತಿ ಗುರುಗಳ ದಿವ್ಯ ಸನ್ನಿಧಾನವನ್ನು ಹೊಂದಿಸಿಕೊಂಡು, ಕ್ಷೇತ್ರದ ನಾಡಿನ ಮಣ್ಣಿನ ಸೀಮೆಯ ಎಲ್ಲ ನಾಗಾದಿ ಧರ್ಮ ದೇವರ ದೈವಗಳ ಸನ್ನಿಧಾನಕ್ಕೆ ವಂದಿಸಿಕೊಂಡು ವಿಶೇಷವಾಗಿ ಇವತ್ತು ಶುಭ ದಿನದಲ್ಲಿ ಪೂಜಾ ಕೈಂಕರ್ಯವನ್ನು ನಾವು ನಡೆಸಿದ್ದೇವೆ. ಶಿಲ್ಪಿಗಳಾದಂತಹ ಹರೀಶ್ ಆಚಾರ್ಯ ಬೋಳ್ಯಾರ್ ಇವರು ಧರ್ಮದರ್ಶಿಗಳಾದಂತಹ ಪದ್ಮನಾಭ ಶೆಟ್ಟಿಯವರಿಗೆ ಈ ಬ್ರಹ್ಮರಥವನ್ನು ಒಪ್ಪಿಸಿದ್ದಾರೆ. ವಿಶೇಷವಾಗಿ ನೂತನವಾದಂತಹ ಬ್ರಹ್ಮರಥವು ಅತ್ಯಂತ ಸುಲಕ್ಷಣವಾಗಿ, ಸುಭದ್ರವಾಗಿ, ನಾನಾ ವಿಧವಾದಂತಹ ಶಿಲ್ಪ ವೈವಿಧ್ಯದಿಂದ ಕೂಡಿದಂತಹ ಬ್ರಹ್ಮರಥ ಇದಾಗಿದೆ. ಈ ಜಲದುರ್ಗೆಯು ಈ ಕ್ಷೇತ್ರ ಮಾತದಲ್ಲಿ ಈ ಸಂದರ್ಭದಲ್ಲಿ 19ನೇ ತಾರೀಕಿಗೆ ಈ ಕ್ಷೇತ್ರದಲ್ಲಿ ಬ್ರಹ್ಮ ರಥೋತ್ಸವ ನಡೀಲಿಕ್ಕಿದೆ. ಆ ಬ್ರಹ್ಮ ರಥೋತ್ಸವಕ್ಕೆ ಆ ಮಹಾಮಾತೆ ಈ ನೂತನವಾದಂಥ ನಿರ್ಮಾಣವಾದಂತಹ ಬ್ರಹ್ಮರಥದಲ್ಲಿ ಆಸೀನಳಾಗಿ ರಥಬೀದಿಯಲ್ಲಿ ವಿಜೃಂಭಣೆಯಿಂದ ರಥೋತ್ಸವವನ್ನು ನಡೆಸುವಳಿದ್ದಾಳೆ. ಆ ಒಂದು ಪುಣ್ಯ ಕಾರ್ಯಕ್ಕೆ ಭಕ್ತಾದಿಗಳೆಲ್ಲರೂ ಕೂಡ ಆಗಮಿಸಿ ಆ ದೇವಿಯ ದರ್ಶನಕ್ಕೆ ಪಾತ್ರರಾಗಿ ದೇವಿಯ ಕೃಪೆಗೆ ದರ್ಶನವನ್ನು ಪಡೆದುಕೊಂಡು ದೇವಿಯ ಕೃಪೆಗೆ ಪಾತ್ರರಾಗಬೇಕು. ತನ್ಮೂಲಕವಾಗಿ ದುರ್ಗೆ ದುರ್ಗತಿ ಪರಿಹಾರಿಣಿ ಎನ್ನುವಂತೆ ಆ ಜೀವನಕ್ಕೆ ಬಂದಂತಹ ಎಲ್ಲ ರೀತಿಯಂಥ ಭಕ್ತರಿಗೆ ಬರ್ತಕ್ಕಂಥ ಸಕಲ ವಿಧದ ದುರ್ಗತಿಗಳನ್ನು ನಿವಾರಣೆ ಮಾಡುವುದರ ಮುಖಾಂತರವಾಗಿ ಭಕ್ತರಿಗೆ ಸಕಲವಾದಂತಹ ಇಷ್ಟಾರ್ಥಗಳನ್ನು ಈಡೇರಿಸುವುದರ ಮುಖಾಂತರವಾಗಿ ಆ ಜಗಜ್ಜನನಿ ನಮ್ಮೆಲ್ಲರನ್ನು ಕೂಡ ಉದ್ಧರಿಸಿ ಕಾಪಾಡಿಕೊಂಡು ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣಿ ತ್ರಯಂಬಕೆ ದೇವಿ ನಾರಾಯಣಿ ನಮಃ. ಪೆರುವಾಜೆ ಜಲದುರ್ಗ ದೇವಸ್ಥಾನದ ಬ್ರಹ್ಮರಥವನ್ನು ನಿರ್ವಹಿಸಿದ್ದೇವೆ, ಬ್ರಹ್ಮರಥವನ್ನು ಮಾಡಿದ್ದೇವೆ. ನಮಗೆ ಅತ್ಯಂತ ಸಂತೋಷವಾಗಿದೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಇದನ್ನು ಹಸ್ತಾಂತರ ಮಾಡಿದ್ದೇವೆ, ಅವರಿಗೆ ಮಾಡಿ ಆಗಿದೆ ಹಸ್ತಾಂತರ. ನಮಗೆ ಜೂನ್ ತಿಂಗಳಲ್ಲಿ ಈ ಕೆಲಸದ ವೀಳ್ಯವನ್ನು ಕೊಟ್ಟಿರ್ತಾರೆ. ವೀಳ್ಯವನ್ನು ಕೊಟ್ಟ ನಂತರ ನಾವು ಒಂದು 10 ಜನ ಶಿಲ್ಪಿಗಳು ನಿರಂತರವಾಗಿ ರಾತ್ರಿ ಹಗಲೆನ್ನದೆ ಇಲ್ಲಿ ಕೆಲಸವನ್ನು ಮಾಡಿರ್ತೇವೆ. ನಾವಾಗಲಿ, ನಮ್ಮ ಸಹ ಶಿಲ್ಪಿಗಳಾದಂಥ ಸುಶಾಂತಾಚಾರ್ಯ ಆಗಲಿ, ಹಾಗೂ ಕೆತ್ತನೆ ಕೆಲಸದಲ್ಲಿ ನಿರಂತರವಾಗಿ ತೊಡಗಿಕೊಂಡಂಥ ಸಂತೋಷಾಚಾರ್ಯ ಅವರಾಗಲಿ, ಹಾಗೂ ಅಚ್ಯುತಾಚಾರ್ಯ ಎಲ್ಲ ಪ್ರತಿಯೊಬ್ಬರು ಸಹ ಇದರಲ್ಲಿ ತುಂಬ ಭಾಳ ಕೆಲಸದಲ್ಲಿ ರಾತ್ರಿ ಹಗಲೆನ್ನದೆ ದುಡಿದು ಈ 6-7 ತಿಂಗಳಲ್ಲಿ ಬ್ರಹ್ಮರಥವನ್ನು ಪೂರ್ಣಗೊಳಿಸಲಿಕ್ಕೆ ಸಹಕರಿಸಿದ್ದಾರೆ. ಅವರಿಂದಾಗಿ ನಮಗೆ ಕೂಡ ಒಂದು ಹೆಮ್ಮೆ ಆಗಿದೆ, ನಮ್ಮ ಸಂಸ್ಥೆಗೂ ಸಹ ಒಂದು ಹೆಮ್ಮೆ ಆಗಿದೆ. ನಮಗೆ ತುಂಬ ಸಂತೋಷವಾಗಿದೆ. ಕಮಿಟಿಯವರಿಗೂ ಸಹ ಈ ರಥವನ್ನು ನೋಡಿ ನಾವು ನೆನೆಸಿಗಿಂತ ತುಂಬ ಸುಂದರವಾಗಿ ಮಾಡಿಕೊಟ್ಟಿದ್ದೀರಿ ಅಂತೇಳಿ ನಮಗೆ ಇವತ್ತು ತುಂಬ ಹೊಗಳಿದ್ದಾರೆ. ನಮ್ಮನ್ನೆಲ್ಲ ಪ್ರೋತ್ಸಾಹಿಸಿ ನಮಗೆ ಸಹ ಖುಷಿಪಡಿಸಿ ಉಡುಗೊರೆಯನ್ನು ನೀಡಿ ಈ ದಿವಸ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಾರೆ. ನಮ್ಮನ್ನು ಸಹ ಅಚ್ಚುಕಟ್ಟಾಗಿ ಬರಮಾಡಿಕೊಂಡು ನಮ್ಮಲ್ಲಿ ಪೂಜೆಗೆ ಬೇಕಾದ ಸಾಮಗ್ರಿಗಳನ್ನೆಲ್ಲ ಹೊಂದಿಸಿ ನಾವು ವಿಶ್ವಕರ್ಮ ಪೂಜೆಯನ್ನು ಮಾಡಿಸಿ ನಮ್ಮಿಂದ ರಥವನ್ನು ಅವರಿಗೆ ಒಪ್ಪಿಸಿಕೊಂಡು ಅವರು ಸಹ ಕೃತಾರ್ಥರಾಗಿದ್ದಾರೆ.
ಎಷ್ಟು ಒಂದು ದೊಡ್ಡ ಅಂದ್ರೆ ನಾವೆಲ್ಲ ಈ ಹಿಂದೆ ಕಂಡಿದ್ದೆವು, ಒಂದು 55-60 ವರ್ಷ ಆಗುವಾಗ ಅವರು ಇಂಥ ಒಂದು ರಥಗಳ ಕೆಲಸವನ್ನು ಮುತುವರ್ಜಿಯಿಂದ ಮುಂದೆ ನಿಂತುಕೊಂಡು ಒಪ್ಪಿಕೊಂಡು ಮಾಡುವಂತ ಇಷ್ಟೊಂದು ಕಾಣುವಾಗ ಅಂದ್ರೆ ಆ ರೀತಿ ಅಂದ್ರೆ ಹಿರಿಯರು ಅಂತ ಹೇಳಿದ್ರೆ ಒಂದು 60-70 ವರ್ಷ ಅಂತ ಆ ರೀತಿ ಅಲ್ಲದೆ ಒಂದು ಯುವಕರನ್ನೇ ಯುವ ಜನರನ್ನೇ ಸೇರಿಸಿಕೊಂಡು ಇಷ್ಟೊಂದು ಅದ್ಭುತವಾಗಿ ರಥವನ್ನು ನಿರ್ಮಾಣ ಮಾಡಿದ್ದೀರಿ. ಈ ಕ್ಷಣದಲ್ಲಿ ನಿಮ್ಗೆ ಏನು ಅನ್ನಿಸ್ತದೆ?
ತುಂಬ ಖುಷಿ ಆಗ್ತದೆ ನಮಗೆ. ನಾವು ಸಣ್ಣ ಪ್ರಾಯದಲ್ಲಿ ರಥವನ್ನು ಮಾಡಿದ್ದು ಅಂತೇಳಿದ್ರೆ ನಮಗೆ ಸಹ ತುಂಬ ಹೆಮ್ಮೆ ಇದೆ. ಅದಕ್ಕೆ ಕಾರಣ ಏನಂತೇಳಿದರೆ ತುಂಬ ಸಣ್ಣ ವಯಸ್ಸಿನಿಂದ ಕಲಿತುಕೊಂಡು ಬಂದಂಥ ಕೆಲಸ, ಮಾಡಿಕೊಂಡು ಬಂದಂಥ ಕೆಲಸ.
ಆಂಡ ನಾವು ಚಿಕ್ಕಂದಿನಿಂದಲೇ ಈ ನಮ್ಮ ಅಜ್ಜ ಮತ್ತು ನಮ್ಮ ತಂದೆ ಅವರೆಲ್ಲರೂ ಸಹ ಮರದ ಕೆಲಸ ಮಾಡಿಕೊಂಡು ಬಂದವರು. ನಾವು ಜೀವನಕ್ಕಾಗಿ ಕೆಲಸವನ್ನು ಮಾಡಿಕೊಂಡು ಮುಂದೆ ಬಂದು ಗುರುಗಳೊಟ್ಟಿಗೆ ರಥವನ್ನು ಎಲ್ಲಿ ನಿರ್ಮಾಣ ಮಾಡ್ತಾರೆ ಅವರೊಟ್ಟಿಗೆ ನಾವು ಅವರೊಟ್ಟಿಗೆ ಕೆಲಸವನ್ನು ಕಲಿತುಕೊಂಡು, ಅವರಿಂದ ಮಾಹಿತಿಯನ್ನು ತಿಳ್ಕೊಂಡು, ಹೀಗೇನೆ ಅನುಭವಿಸಿಕೊಂಡು ನಾವು ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ. ಅವಕಾಶ ಸಿಕ್ಕಾಗ ಅದನ್ನು ಉಪಯೋಗಪಡಿಸಿಕೊಳ್ಳುವುದು ನಮ್ಮ ಧರ್ಮ. ಹಾಗೆಯೇ ನಾವು ಅದನ್ನು ಅವಕಾಶವನ್ನು ನಮಗೆ ಕೊಟ್ಟಿದ್ದಾರೆ, ಅದನ್ನು ಚಾಚು ತಪ್ಪದೆ ನಿರ್ವಹಿಸುವುದು ನಮ್ಮ ಕರ್ತವ್ಯ ಆಗಿರ್ತದೆ. ಇದೇ ಶೈಲಿ ಬರಬೇಕು. 100 ವರ್ಷದ ಹಿಂದೆ ಇಲ್ಲಿ ಬ್ರಹ್ಮರಥ ಇತ್ತು. 101ನೇ ವರ್ಷಕ್ಕೆ ಇದೇ ರೀತಿಯ ರಥವನ್ನು ನಾವು ಮಾಡಿಕೊಟ್ಟಿದ್ದೇವೆ. ಅದಕ್ಕೆ ಸಹಕರಿಸಿದವರು ನಮ್ಮ ಒಟ್ಟಿಗೆ ಕೆಲಸ ಮಾಡುವಂಥವರು ಸುಶಾಂತ್ ಆಚಾರ್ಯ ಆಗಲಿ ಹಾಗೂ ಸಂತೋಷ್ ಆಚಾರ್ಯ ಅವರು, ಅವರೆಲ್ಲ ಯುವಕರೇ. ಆದರೆ ಅವರಿಗೆ ಹಲವಾರು ದೇವಸ್ಥಾನಗಳ ಕೆಲಸವನ್ನು ಮಾಡಿ ಸಹ ಅನುಭವವಿದೆ, ಎಲ್ಲಿ ಎಲ್ಲಿ ಹೇಗೆ ಕೆಲಸ ಮಾಡಬೇಕು ಅಂತೇಳಿ. ನಾವು ಅವರಿಗೆ ಏನೇನು ಮಾಹಿತಿ ಕೊಟ್ಟಿದ್ದೇವೆ ಅಂತ ಹೇಳಿದರೆ, ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ಕೆತ್ತನೆಗಳನ್ನು ಕೂರಿಸಬೇಕು, ಅಷ್ಟದಿಕ್ಪಾಲಕರ ಸ್ಥಳಗಳಲ್ಲಿ ನಾವು ಗುರುತು ಮಾಡಿಕೊಂಡು ನವಗ್ರಹ ಹಾಗೂ ನವದುರ್ಗೆಯರು ಹಾಗೂ ದೇವಿಗೆ ಸಂಬಂಧಪಟ್ಟಂಥ ಎಲ್ಲ ಮೂರ್ತಿಗಳನ್ನು ಯಾವ್ಯಾವ ಜಾಗದಲ್ಲಿ ಹೇಗೆ ಅದನ್ನು ಫಿಟ್ಟಿಂಗ್ ಮಾಡಿ ಅದನ್ನು ಚಂದ ಕಾಣಿಸಬೇಕು, ರಥಕ್ಕೆ ದೇವರಿಗೆ ಬೇಕಾದ ಹಾಗೆ ಅದನ್ನು ಹೇಗೆ ನಿರ್ಮಾಣ ಮಾಡಬೇಕಂತೇಳಿ ನಾವು ಚರ್ಚೆ ಮಾಡಿಕೊಂಡು ಡ್ರಾಯಿಂಗ್ ರೆಡಿ ಮಾಡಿ, ಅದೊಂದು ಪೂರ್ಣ ಸಿದ್ಧತೆ ಆದ ನಂತರ ನಾವೆಲ್ಲ ಒಟ್ಟುಗೂಡಿ ಕೆಲಸಕ್ಕೆ ಕೈ ಹಾಕಿದ್ದೇವೆ. ಆ ಒಟ್ಟುಗೂಡಿಕೆ ಒಂದು ಫಲವೇ ಈ ಒಂದು ಸುಂದರವಾದ ಬ್ರಹ್ಮರಥ ಅಂತ ಹೇಳಲಿಕ್ಕೆ ನಮಗೆ ತುಂಬ ಖುಷಿ ಆಗ್ತದೆ. ಅರ್ಪಣೆ ಮಾಡುವಾಗ ನಾವೆಲ್ಲರೂ ಭಾವುಕರಾಗಿದ್ದೇವೆ. ಯಾಕೆಂತ ಹೇಳಿದರೆ ಅದು ನಮ್ಮ ಕನಸಿನ ಕೂಸಾಗಿತ್ತು. ಅದನ್ನು ಅರ್ಪಣೆ.
ದೇವಸ್ಥಾನ ಶ್ರೀ ಕ್ಷೇತ್ರ ಪೆರುವಾಜೆ. ಇಲ್ಲಿ ಈ ದೇವಸ್ಥಾನಕ್ಕೆ 1500 ವರ್ಷಗಳ ಇತಿಹಾಸವಿದೆ. ಇಲ್ಲಿ ಸುಮಾರು 100 ವರ್ಷಗಳ ಹಿಂದೆ ರಥ ಇತ್ತು ಎಂಬ ಕುರುಹು ಸಹ ಸಿಕ್ಕಿದೆ, ಇತ್ತು. ಅದರ ಹಾಗೆ ನಾವೀಗ ಸುಮಾರು 6 ತಿಂಗಳ ಹಿಂದೆ ಈ ರಥ ನಿರ್ಮಾಣದ ಕಾರ್ಯಕ್ಕೆ ಹೊರಟಿದ್ದೇವೆ. ಎಲ್ಲ ಕಾರ್ಯವು ಯಶಸ್ವಿಯಾಗಿ ಇಂದು ರಥವನ್ನು ಶಿಲ್ಪಿಗಳು ದೇವಳಕ್ಕೆ ಹಸ್ತಾಂತರಿಸಿದ್ದಾರೆ. ಹಾಗೆ ಇನ್ನು ಇವತ್ತು ರಾತ್ರಿ ವಾಸ್ತುಹೋಮ, ವಾಸ್ತು ಬಲಿಯಾಗಿ, ತದನಂತರ ನಾಳೆ 16 ತಾರೀಕಿಗೆ ಬೆಳಿಗ್ಗೆ 9:45ರಿಂದ 10:10ರ ವೇಳೆಗೆ ರಥವು ಶ್ರೀ ಜಲದುರ್ಗೆಗೆ ಸಮರ್ಪಣೆಗೊಳ್ಳಲಿಕ್ಕಿದೆ. 16 ಸಂಜೆ ಕೊಡಿಯೇರಿ ಜಾತ್ರೆ ಆಗಲಿಕ್ಕೆ ಉಂಟು. 17ಕ್ಕೆ ಪೇಟೆ ಸವಾರಿ, 18ಕ್ಕೆ ದರ್ಶನ ಬಲಿ, ಹಾಗೆ 19ಕ್ಕೆ ಜಲದುರ್ಗೆಯ ವೈಭವದ ರಥೋತ್ಸವ ನಡೆಯಲಿಕ್ಕಿದೆ. ಮತ್ತು ಸಿಡಿಮದ್ದು ಸಹ ನಡೆಯಲಿಕ್ಕೆ, ಪ್ರದರ್ಶನ ಸಹ ನಡೆಯಲಿಕ್ಕಿದೆ. ಹಾಗೆ 20ಕ್ಕೆ ಅವಭೃತ ಸ್ಥಾನ ಆಗಿ 21ಕ್ಕೆ ದೈವಗಳ ನೇಮ ಮತ್ತು ನೇಮ ನಡೆಯಲಿಕ್ಕಿದೆ. ಹಾಗೆ ಈ ಎಲ್ಲ ಕಾರ್ಯಕ್ರಮ ಅದ್ಧೂರಿಯಿಂದ ಒಂದು ಬ್ರಹ್ಮಕಲಶ ಹೇಗೆ ನಡೀತದೆ ಅದೇ ರೀತಿ ನಡೀತಾ ಉಂಟು. 2016ರಲ್ಲಿ ಶ್ರೀ ಜಲದುರ್ಗಾ ದೇವಿಗೆ ಬ್ರಹ್ಮಕಲಶ ನಡೆದಿದೆ. ಅದೇ ಥರ ಈ ಸಾರಿ ಸಹ ಒಳ್ಳೆಯ ಪುಳಕಿತರಾಗಿ ಎಲ್ಲರೂ ಒಳ್ಳೆಯ ಒಗ್ಗಟ್ಟಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಳ್ಳೆಯ ವಿಜೃಂಭಣೆಯಿಂದ ಜಾತ್ರೋತ್ಸವ ಮತ್ತು ಬ್ರಹ್ಮರಥವು ನಡೀಲಿಕ್ಕೆ. ರಥೋತ್ಸವ ಅಂತ ಪೂರ್ವಜನ್ಮದ ಪುಣ್ಯದಲ್ಲಿ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ ನಾವು ನಿಮಿತ್ತ ಮಾತ್ರ, ಜನಗಳ ಸಹಕಾರದಲ್ಲಿ ನಾವು ಮಾಡ್ತಾ ಅಂದ್ರೆ ರಾತ್ರಿ 3 ಗಂಟೆ ಆದರೂ 100 ಜನ 50 ಜನ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಇದು ಜಲದುರ್ಗೆಯ ತಾಯಿಯ ದಯೆ. ಹರೀಶ್ ಬೋಳಿಯಾರ್ ಇವರು ಮಾಡಿರ್ತಾರೆ. ಇದರ ಕೆತ್ತನೆಯನ್ನು ಸಂತೋಷಾಚಾರ್ಯ ಇವರ ತಂಡ ಮಾಡಿರ್ತದೆ ಅಂತ ಹೇಳಿದರೆ ನಮ್ಮ ಊರಿನವರೇ. ಅದೊಂದು ನಮಗೆ ಮತ್ತೊಂದು ಮೆರುಗು ತರ್ತದೆ ಈ ಬ್ರಹ್ಮರಥಕ್ಕೆ. ನಮ್ಮ ಊರಿನವರ ಎಲ್ಲ ಇವರು ವಿಶ್ವಕರ್ಮ ಸಮುದಾಯದವರು ಎಲ್ಲರೂ ಸೇರಿ ಈ ಕೆಲಸವನ್ನು ಮಾಡಿದ್ದಾರೆ. ಅದು ಮತ್ತೊಂದು ದೊಡ್ಡ ನಮಗೆ ಒಂದು ಸಂತೋಷದ ವಿಷಯ ಅಂತೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.